ನಮಸ್ಕಾರ ವೀಕ್ಷಕರೇ, ದಂಗಲ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಾಧಾ ಹಿರೇಗೌಡರ್. ದಂಗಲ್ನಲ್ಲಿ ಇವತ್ತು ಜಾತಿ ಜಡ್ಜ್ಮೆಂಟ್. ಎಸ್, ಇವತ್ತು ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ಡಿ ಡೇ ಅಂತ ಕರಿಬಹುದು. ಯಾಕೆ ಅಂತಂದ್ರೆ ಇವತ್ತು ಸಂಜೆ 4 ಗಂಟೆಗೆ ನಡೆಯುವಂತಹ ಕ್ಯಾಬಿನೆಟ್ನಲ್ಲಿ ಜಾತಿ ಗಣತಿ ರಿಪೋರ್ಟ್ಗೆ ಸಂಬಂಧಪಟ್ಟಂತೆ ಯಾವ ತೀರ್ಮಾನ ತೆಗೆದುಕೊಳ್ತಾರೆ ಅಂತ ಇಡೀ ರಾಜ್ಯದ ಜನ ಕಾಯ್ತಾ ಇದ್ದಾರೆ. ಯಾಕೆ ಅಂತಂದರೆ ಜಾತಿ ಗಣತಿಯಲ್ಲಿ ಹೊರಬಂದಂತಹ ದತ್ತಾಂಶಗಳು ಅಂತಂದರೆ ಲೆಕ್ಕಾಚಾರಗಳು ಆಯಾ ಸಮುದಾಯಗಳಿಗೆ ದೊಡ್ಡ ಹೊಡೆತವನ್ನ ಕೊಟ್ಟಿದೆ. ಯಾಕೆ ಅಂತಂದರೆ ನಮ್ಮ ಸಮುದಾಯದ ಲೆಕ್ಕವನ್ನ ಕಡಿಮೆ ಎಂದು ಬಿಂಬಿಸಲಾಗಿದೆ. ಆ ಮೂಲಕ ರಾಜಕೀಯ, ಸಾಮಾಜಿಕ, ಶೈಕ್ಷಣಿಕವಾಗಿ ನಮ್ಮನ್ನ ಹತ್ತಿಕ್ಕುವ ಪ್ರಯತ್ನ ನಡೀತಾ ಇದೆ ಎನ್ನುವಂತ ಮೆಸೇಜ್ ಅನ್ನ ಆಯಾ ಜಾತಿ ಸಮುದಾಯದ ನಾಯಕರುಗಳು ಆಯಾ ಜಾತಿಯ ಜನಸಂಖ್ಯೆಗೆ ಕೊಟ್ಟಾಗ ಹೋಗಿದೆ. ಹೀಗಾಗಿ ಇವತ್ತಿನ 4 ಗಂಟೆಯ ಮೀಟಿಂಗ್ನಲ್ಲಿ ಏನು ತೀರ್ಮಾನ ಹೊರಬರುತ್ತೆ ಅಂತ ಎಲ್ಲರೂ ಚಾತಕ ಪಕ್ಷಿಗಳಂತೆ ಕಾಯ್ತಾ ಕುಳಿತಿದ್ದಾರೆ. ನಮ್ಮ ಸಮುದಾಯದ ಸಚಿವರುಗಳು ಬಾಯ್ ಬಿಡ್ತಾರಾ ಇಲ್ವಾ, ನಮ್ಮ ಸಮುದಾಯದ ಸಚಿವರು ನಮ್ಮ ಪರವಾಗಿ ಮಾತಾಡ್ತಾರಾ ಇಲ್ವಾ ಅಂತ ಎಲ್ಲರೂ ಕಾದು ನೋಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಈ ಜಾತಿ ಗಣತಿಗೆ ಬೇಕು, ಇದು ಶಿಫಾರಸುಗಳು ಅಂಗೀಕಾರ ಆಗ್ಬೇಕು ಅಂತ ಕೆಲ ಸಚಿವರು, ಬೇಡವೇ ಬೇಡ ಇದನ್ನ ತೆಗೆದು ಕಸದ ಬುಟ್ಟಿಗೆ ಹಾಕಿ ಇನ್ನೊಂದು ಮಾಡಿ ಅಂತ ಕೆಲ ಸಚಿವರು. ಪರ ಮತ್ತು ವಿರೋಧ ಇರುವ ಸಚಿವರುಗಳ ಮಧ್ಯೆ ಯಾರು ಗೆಲ್ತಾರೆ ಇವತ್ತಿನ ಕ್ಯಾಬಿನೆಟ್ನಲ್ಲಿ ಅನ್ನೋದು ಅತಿ ದೊಡ್ಡ ಪ್ರಶ್ನೆ. ಆ ಪ್ರಶ್ನೆಗೆ ಉತ್ತರ 4 ಗಂಟೆಯ ನಂತರ ಸಿಗುತ್ತೆ. ಆದರೆ ರಾಜ್ಯದಲ್ಲಿ ಜನಸಂಖ್ಯೆ ಎಷ್ಟಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಲೆಕ್ಕಾಚಾರ ಸಿಗ್ತಾ ಇದೆ. ಹಾಗಾದ್ರೆ ಏನದು ಲೆಕ್ಕಾಚಾರ? ಗ್ಯಾರಂಟಿ ನ್ಯೂಸ್ನ ಈ ದಂಗಲ್ ಕಾರ್ಯಕ್ರಮದಲ್ಲಿ ನಾನು ಬಿಚ್ಚಿಡ್ತೀನಿ karnataka ದ ಅಸಲಿ ಜನಸಂಖ್ಯೆಯ ಲೆಕ್ಕಾಚಾರ. ಇದೇ ಈ ಕ್ಷಣದ ಸ್ಪೆಷಲ್ ಜಾತಿ ಜಡ್ಜ್ಮೆಂಟ್. ಎಸ್, ಜಾತಿ ಜಡ್ಜ್ಮೆಂಟ್ ಕಾರ್ಯಕ್ರಮದಲ್ಲಿ karnataka ದ ಜನಸಂಖ್ಯೆ ಎಷ್ಟು, ಅಸಲಿ ಲೆಕ್ಕಾಚಾರ ನಿಮ್ಮ ಮುಂದೆ ಇಡ್ತೀನಿ. ಆದರೆ ಅದಕ್ಕಿಂತ ಮುಂಚೆ ಈ ಜಾತಿ ಗಣತಿ ಎಬ್ಬಿಸಿರುವಂತಹ ಬಿರುಗಾಳಿ ಜ್ವಾಲಾಮುಖಿಯ ಬಗ್ಗೆ ಮಾತಾಡೋದಕ್ಕೆ ಆಯಾ ಜಾತಿ ಸಮುದಾಯದ ಮುಖಂಡರುಗಳು ನಮ್ಮೊಂದಿಗೆ ಇದ್ದಾರೆ. ಬನ್ನಿ ಅವರನ್ನ welcome ಮಾಡೋಣ. ನಮ್ಮೊಂದಿಗೆ ಇದ್ದಾರೆ ಒಕ್ಕಲಿಗ ಮುಖಂಡರು ಮತ್ತು ಇತಿಹಾಸ ತಜ್ಞರು ಆದಂತಹ ತಲಕಾಡು ಚಿಕ್ಕರಂಗೇಗೌಡರು. ಸರ್, ತಮಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಮುಸ್ಲಿಂ ಮುಖಂಡರಾದಂತಹ ಸಾದಿಕ್ ಪಾಷಾ ಜಾಯ್ನ್ ಆಗಿದ್ದಾರೆ. ಸಾದಿಕ್ ಅವರೇ, ತಮಗೂ ಕೂಡ ಸ್ವಾಗತ. ಬಹುಜನ್ ಸಮಾಜ ಪಾರ್ಟಿಯ ರಾಜ್ಯಾಧ್ಯಕ್ಷರು ಎಂ ಕೃಷ್ಣಮೂರ್ತಿ ಅವರು, ಸರ್ ತಮಗೂ ಕೂಡ ಸ್ವಾಗತ. ಇನ್ನು ರಾಷ್ಟ್ರೀಯ ಅಧ್ಯಕ್ಷರು ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆ ಪ್ರದೀಪ್ ಕಂಕಣವಾಡಿ, ಪ್ರದೀಪ್ ಅವರೇ ತಮಗೂ ಕೂಡ ಸ್ವಾಗತ. ಕೆಸಿಡಿಸಿ ಮಾಜಿ ಅಧ್ಯಕ್ಷರಾದಂಥ ಕೆನಡಿ ಶಾಂತಕುಮಾರ್ ತಮಗೂ ಕೂಡ ಸ್ವಾಗತ. ಹಾಗಾದ್ರೆ ಡೈರೆಕ್ಟ್ ಆಗಿ ಇದು karnataka ಸೇರಿದಂತೆ ಜಾತಿ ಸಮುದಾಯಗಳು ನೋಡಲೇಬೇಕಾದಂತಹ ಸುದ್ದಿ ಏನದು? ರಾಜ್ಯದ ರಿಯಲ್ ಜನಸಂಖ್ಯೆ ಎಷ್ಟು ಗೊತ್ತಾ?
ಇದು ಇಡೀ karnataka ವೇ ನೋಡ್ಲೇಬೇಕಾದ ಸುದ್ದಿ. ಯಾವ ಜಾತಿಯವರು ಎಷ್ಟು ಜನ ಇದ್ದಾರೆ ಗೊತ್ತಾ? ರಾಜ್ಯದ ರಿಯಲ್ ಜನಸಂಖ್ಯೆ ಎಷ್ಟು? 6ಅಲ್ಲ, 7ಅಲ್ಲ, 8ಅಲ್ಲ, ಹಾಗಾದ್ರೆ ಎಷ್ಟು ಕೋಟಿ? ನಾವ್ ಅನ್ಕೊಂಡಿರೋದು 6 ಕೋಟಿ ಅಂತ. ಆದರೆ ಈ ಜಾತಿ ಲೆಕ್ಕಾಚಾರ ಕೇಳ್ಬಿಟ್ರೆ ನೀವಂತೂ ಬೆಚ್ಚಿ ಬೀಳ್ತೀರಾ. ಹಾಗಾದ್ರೆ ಗ್ಯಾರಂಟಿ ನ್ಯೂಸ್ ಬಿಚ್ಚಿಡುತ್ತೆ ಅಸಲಿ ಜಾತಿಗಳ ಲೆಕ್ಕಾಚಾರ. ಗ್ಯಾರಂಟಿ ನ್ಯೂಸ್ ಬಿಚ್ಚಿಡಲಿದೆ ಜಾತಿಗಳ ಅಸಲಿ ಲೆಕ್ಕಾಚಾರ. ಹಾಗಾದ್ರೆ 2011ರಲ್ಲಿ karnataka ದ ಜನಸಂಖ್ಯೆ 6 ಕೋಟಿ 10 ಲಕ್ಷ ಇತ್ತು. 2011ರಲ್ಲಿ ಕೇಂದ್ರ ಸರ್ಕಾರದಿಂದ ಜಾತಿ ಗಣತಿ ಅಲ್ಲ, ಜನಗಣತಿ ನಡೆಯಿತು. ಆ ಜನಗಣತಿಯಲ್ಲಿ karnataka ದ ಲೆಕ್ಕಾಚಾರ ಒಟ್ಟು ಜನಸಂಖ್ಯೆ 2011ರಲ್ಲಿ 6 ಕೋಟಿ 10 ಲಕ್ಷ. ಹಾಗಾದ್ರೆ 2025 ಏಪ್ರಿಲ್ನಲ್ಲಿ ಎಷ್ಟಾಗಿದೆ ಸಮುದಾಯಗಳ ಜನಸಂಖ್ಯೆ ಮತ್ತು karnataka ದ ಒಟ್ಟು ಜನಸಂಖ್ಯೆ? ಬನ್ನಿ ನೋಡೋಣ. 2015ರಲ್ಲಿ karnataka ದ ಜನಸಂಖ್ಯೆ 6 ಕೋಟಿ 35 ಲಕ್ಷ. 2011ರಲ್ಲಿ ಕೇಂದ್ರ ಸರ್ಕಾರದಿಂದ ಜನಗಣತಿ ವರದಿ ಬಹಿರಂಗ ಆಗಿತ್ತು. ಆಗ ಜನಸಂಖ್ಯೆ 6 ಕೋಟಿ 10 ಲಕ್ಷ. 2025ಕ್ಕೆ ಸಮುದಾಯಗಳು ಕೊಡ್ತಾ ಇರುವಂತಹ ಲೆಕ್ಕಾಚಾರ 9 ಕೋಟಿ ಅಂತೆ. 9 ಕೋಟಿ. ಹಾಗಾದ್ರೆ ಜನಸಂಖ್ಯೆ ಬರೋಬ್ಬರಿ 9 ಕೋಟಿ ಆದ್ರೆ ಯಾವ್ಯಾವ ಸಮುದಾಯದ ಲೆಕ್ಕಾಚಾರ ಎಷ್ಟೆಷ್ಟಿದೆ ಬನ್ನಿ ಕ್ವಿಕ್ ಆಗಿ ನೋಡೋಣ. ಜಾತಿ ಜಡ್ಜ್ಮೆಂಟ್ ಒಕ್ಕಲಿಗರೇ ಹೇಳ್ತಾ ಇರುವಂತ, ನಾನು ಹೇಳ್ತಾ ಇಲ್ಲ ಸ್ವಾಮಿ, ಮತ್ತೆ ಗ್ಯಾರಂಟಿ ನ್ಯೂಸ್ ಸಮೀಕ್ಷೆ ಮಾಡಿ 9 ಕೋಟಿ ಲೆಕ್ಕಾಚಾರ ಕೊಟ್ಟಿದ್ದಾರೆ ಅಂತ ನೀವೇದು ಹೇಳಕ್ ಹೋಗ್ಬೇಡಿ. ನಾವು ಕೊಡ್ತಾ ಇರೋದಲ್ಲ ಇದು, ಆಯಾ ಜಾತಿ ಸಮುದಾಯಗಳು ಕೊಡ್ತಾ ಇರುವಂತ ಸಂಖ್ಯೆನ ನಾವು ಒಟ್ಟುಗೂಡಿಸಿ ಲೆಕ್ಕ ಹಾಕಿ 9 ಕೋಟಿ ಆಗ್ತಾ ಇದೆ ನೀವ್ ಹೇಳೋ ಪ್ರಕಾರ ಅಂತ ಹೇಳ್ತಾ ಇರೋದು. ಇದು ವ್ಯಂಗ್ಯ ಅಷ್ಟೇ. ಇದು ಪಕ್ಕಾ ಜಾತಿ ಲೆಕ್ಕಾಚಾರ ಗ್ಯಾರಂಟಿ ನ್ಯೂಸ್ ಅವ್ರು ಕೊಡ್ತಾ ಇದ್ದಾರೆ ಇಂತಲ್ಲ. ಜಾತಿ ಗಣತಿ ಹೊರಗಡೆ ಬಂದ ಮೇಲೆ ನಮ್ಮ ಜಾತಿ ಸಮುದಾಯದ ಸಂಖ್ಯೆ ಇಷ್ಟಿಷ್ಟಿದೀವಿ ಅಂತ ಆಯಾ ಜಾತಿ ಸಮುದಾಯಗಳು ಕೊಟ್ಟಿರೋ ಲೆಕ್ಕಾಚಾರನ ನಿಮ್ ಮುಂದೆ ಇಡ್ತಾ ಇದೀವಿ. ಹಾಗಾದ್ರೆ ಒಕ್ಕಲಿಗರು ಹೇಳ್ತಾ ಇರೋದೇನು? ಸರ್ಕಾರಿ ಲೆಕ್ಕ 61,58,352. ಆದ್ರೆ ಒಕ್ಕಲಿಗ ಸಮುದಾಯ ಕೊಡ್ತಾ ಇರುವಂತಹ ಲೆಕ್ಕಾಚಾರ 1 ಕೋಟಿಗೂ ಹೆಚ್ಚು ಅಲ್ಲ, 2 ಕೋಟಿ ಅವ್ರು ಹೇಳ್ತಾ ಇರೋದು. ನಾವು 2 ಕೋಟಿ ಇದೀವಿ ಅಂತ ಹೇಳ್ತಾ ಇರೋದು. ನೆಕ್ಸ್ಟ್, ಸಾರಿ, 1 ಕೋಟಿ ಒಕ್ಕಲಿಗರು. ನೆಕ್ಸ್ಟ್ ಲಿಂಗಾಯತ. ಲಿಂಗಾಯತ ಜಾತಿ ಸಂಖ್ಯೆ ಸರ್ಕಾರಿ ಲೆಕ್ಕ 76,84,939. ಆದ್ರೆ ಸಮುದಾಯದವರು ಕೊಡ್ತಾ ಇರುವಂತಹ ಲೆಕ್ಕಾಚಾರ 1.5 ಕೋಟಿಗೂ ಹೆಚ್ಚು.
ಇನ್ನು SC ಸಮುದಾಯದ ಸಂಖ್ಯೆ ಸರ್ಕಾರಿ ಲೆಕ್ಕಾಚಾರದ ಪ್ರಕಾರ 1,09,29,347. ಆದರೆ ಸಮುದಾಯದವರು ಕೊಡ್ತಾ ಇರುವಂತಹ ಲೆಕ್ಕ 1.5 ಕೋಟಿಗೂ ಹೆಚ್ಚು. ಇನ್ನು ST ಸಮುದಾಯದ ಸಂಖ್ಯೆ 42,81,289. ಆದರೆ ಸಮುದಾಯದವರು ಕೊಡ್ತಾ ಇರೋ ಲೆಕ್ಕ 50 ಲಕ್ಷ. ಮುಸಲ್ಮಾನರು, ಸಾದಿಕ್ ಪಾಷಾ ಅವರೇ, ಮುಸಲ್ಮಾನರ ಸಂಖ್ಯೆ ಈಗ ಕೊಟ್ಟಿರುವಂಥದ್ದು 75,25,880. ಆದರೆ ಆ ಸಮುದಾಯ ಹೇಳ್ತಾ ಇರೋದು ನಾವು 90 ಲಕ್ಷ ಜನ ಇದ್ದೀವಿ ಅಂತ. ಇನ್ನು ಕುರುಬ ಸಮುದಾಯದ ಸಂಖ್ಯೆ ಸರ್ಕಾರಿ ಲೆಕ್ಕ 43,72,847. ಆದರೆ ಸಮುದಾಯದವರು ಕೊಡ್ತಾ ಇರುವ ಲೆಕ್ಕ ನಾವು 50 ಲಕ್ಷ ಇದ್ದೀವಿ ಅಂತ. ಗೊಲ್ಲ ಸಮುದಾಯದ ಜನಸಂಖ್ಯೆ 10.5 ಲಕ್ಷ ಸರ್ಕಾರಿ ಲೆಕ್ಕ, ಸಮುದಾಯದ ಲೆಕ್ಕ 35 ಲಕ್ಷ. ಇನ್ನು ಬ್ರಾಹ್ಮಣ ಸಮುದಾಯದ ಸಂಖ್ಯೆ 15,64,741 ಸರ್ಕಾರಿ ಲೆಕ್ಕ, ಸಮುದಾಯದವರು ಕೊಡ್ತಾ ಇರುವ ಲೆಕ್ಕ 45 ಲಕ್ಷ. ವಿಶ್ವಕರ್ಮ ಸರ್ಕಾರಿ ಲೆಕ್ಕ 15 ಲಕ್ಷ, ಸಮುದಾಯದ ಲೆಕ್ಕ 40 ಲಕ್ಷ. ಮರಾಠ ಸಮುದಾಯ ಸರ್ಕಾರಿ ಲೆಕ್ಕ 16 ಲಕ್ಷ, ಸಮುದಾಯದ ಲೆಕ್ಕ 50 ಲಕ್ಷ. ಈಡಿಗ ಸಮುದಾಯದ ಸಂಖ್ಯೆ 14 ಲಕ್ಷ ಸರ್ಕಾರಿ ಲೆಕ್ಕ, ಅವ್ರು ಕೊಡ್ತಾ ಇರೋ ಲೆಕ್ಕ 20 ಲಕ್ಷ. ಕ್ರೈಸ್ತ ಸಮುದಾಯದ ಸಂಖ್ಯೆ ಸರ್ಕಾರಿ ಲೆಕ್ಕ 12 ಲಕ್ಷ, ಆದ್ರೆ ಸಮುದಾಯದವರು ಕೊಡ್ತಾ ಇರೋದು ನಾವು 15 ಲಕ್ಷ ಇದ್ದೀವಿ ಅಂತ. So Lingayat, Vokkaliga, SC, ST, Muslim, ಕ್ರೈಸ್ತ, ಕುರುಬ, ಗೊಲ್ಲ, ಬ್ರಾಹ್ಮಣ, ವಿಶ್ವಕರ್ಮ, ಈಡಿಗ, ಮರಾಠ, ಹೀಗೆ ಎಲ್ಲಾ ಜಾತಿ ಸಮುದಾಯಗಳು ಕೊಡ್ತಾ ಇರುವಂತಹ ಲೆಕ್ಕಾಚಾರ ಹಾಗೂ ಸರ್ಕಾರಿ ಲೆಕ್ಕ. ಸರ್ಕಾರಿ ಲೆಕ್ಕ ಅಂದ್ರೆ ಕೆಲವೊಂದು ಸುಮಾರು 30 ಲಕ್ಷಕ್ಕೂ ಹೆಚ್ಚು ಜನರನ್ನ ನಾವು ಜಾತಿ ಗಣತಿಗೆ ಒಳಪಡಿಸಲಾಗಲಿಲ್ಲ ಬೇರೆ ಬೇರೆ ಕಾರಣಗಳಿಂದ ಅಂತ ಅವ್ರು ಕೊಡ್ತಾ ಇರುವಂಥದ್ದು 4,92,67,395. ಆದರೆ ಸಮುದಾಯಗಳು ಕೊಡ್ತಾ ಇರುವಂತಹ ಲೆಕ್ಕಾಚಾರವನ್ನ ನೋಡಿದರೆ ಸುಮಾರು 7 ಕೋಟಿ 95 ಲಕ್ಷ ಆಗ್ತಾ ಇದೆ. ಹಾಗಾದ್ರೆ ಸಮುದಾಯಗಳು ಕೊಡ್ತಾ ಇರುವಂತಹ ಲೆಕ್ಕಾಚಾರ ನೋಡ್ಬಿಟ್ರೆ ನಾವು 6 ಕೋಟಿ ಅಲ್ಲ, ಇನ್ನೂ ಒಂದು 2-3 ಕೋಟಿ ಜಾಸ್ತಿ ಆಗುವಂತ ಲೆಕ್ಕಾಚಾರ ಕಾಣ್ತಾ ಇದೆ. ಹಾಗಾದ್ರೆ ಈಗ ಲೆಕ್ಕಾಚಾರ ಇರೋದು ನಾವೆಷ್ಟಿದೀವಿ ನಾವೆಷ್ಟಿದೀವಿ ಅನ್ನೋದೇ ಹೊರತು karnataka ದ ಜನಸಂಖ್ಯೆ ಎಷ್ಟಿದೆ ಅಂತ ಯಾರಿಗೂ ಏನು ಬೇಕಾಗಿಲ್ಲ. ಬೇಕಾಗಿರೋದು ನಮ್ಮ ಜಾತಿ ಜನ ಎಷ್ಟಿದ್ದಾರೆ, ನಮ್ಮ ಸಮುದಾಯದ ಜನ ಎಷ್ಟಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಈಗ ದೊಡ್ಡ ಬಿರುಗಾಳಿ ಎದ್ದಿರೋದು. ಹಾಗಾದ್ರೆ ಬನ್ನಿ, ಆಯಾ ಸಮುದಾಯದ ಮುಖಂಡರು ನಮ್ಮೊಂದಿಗಿದ್ದಾರೆ, ಅವ್ರೇನು ಹೇಳ್ತಾರೆ ಅಂತ. ಎಸ್ ಚಿಕ್ಕರಂಗೇಗೌಡ್ರೆ, ತಮ್ಮ ಪ್ರಕಾರ ಈ ಒಂದು ಜಾತಿ ಗಣತಿಯಲ್ಲಿ ಲೆಕ್ಕಾಚಾರ ತಪ್ಪಾಗಿದೆ, ಹಾಗಾದ್ರೆ ನಿಮ್ಮ ಲೆಕ್ಕಾಚಾರ ಏನು?
ಈಗ ತಾವು ಹೇಳ್ತಾ ಇದ್ರಿ ಸಮುದಾಯದ ಒಂದು ಲೆಕ್ಕ, ಸರ್ಕಾರದ ಒಂದು ಲೆಕ್ಕ ಅಂತ. ಎರಡೂ ನಂಬೋದಕ್ಕೆ ಯೋಗ್ಯತೆ ಇಲ್ಲದೆ ಇರುವಂಥ ಲೆಕ್ಕಗಳು, ಅದಕ್ಕೆ ಆಧಾರಗಳಿದ್ದಾವೆ. ಸಮುದಾಯಗಳನ್ನ ಯಾವುದೇ ಸಾಂವಿಧಾನಿಕ ಸಂಸ್ಥೆ ಅಧಿಕೃತವಾಗಿ ತಗೊಳಕ್ ಹೋಗಲ್ಲ.
ಆಯಾ ಜಾತಿಯವರು ಹೇಳ್ಕೊತಾರೆ, ಅದಕ್ಕೆ ಬೇರೆ ಬೇರೆ ಕಾರಣಗಳಿರ್ತವೆ. ಕೆಲವೊಂದು ವಿಚಾರಗಳನ್ನು ನಾವು ಬಹಿರಂಗವಾಗಿ ಚರ್ಚೆ ಮಾಡೋಕ್ಕಾಗಲ್ಲ. ಉದಾಹರಣೆಗೆ ಬೆಂಗಳೂರಿನಲ್ಲಿ ನೀವು ಯಾವುದಾದ್ರೂ ಮನೆ ಬಾಡಿಗೆಗೆ ಬೇಕು ಅಂದರೆ ಯಾರೂ ಕೂಡ ತಮ್ಮ ಮೂಲ ಜಾತಿಯನ್ನು ಇಡಲ್ಲ, ಅದಕ್ಕೆ ಬೇರೆ ಕಾರಣ ಇದೆ, ಎಲ್ರದ್ದು ತಪ್ಪಿದೆ ಅದರಲ್ಲಿ. ಇನ್ನೊಂದು ಜಾತಿ ಹೆಸರು ಹೇಳ್ಕೊತಾರೆ ಆ ಸಮಾಜದಲ್ಲಿ.
ಅಲ್ಲ, ಎಸ್ಪೆಷಲಿ ಸರ್, ಎಸ್ಪೆಷಲಿ ಪ್ರಬಲ ವರ್ಗಗಳು.
ಅಲ್ಲಲ್ಲ, ಅಲ್ಲಲ್ಲ, ನೀವು ಸಾರ್ವಜನಿಕವಾಗಿ ಯಾರನ್ನಾದ್ರೂ ನೀವು ಯಾವ ಜಾತಿ ಅಂತ ಕೇಳಿದ್ರೆ
ಹಂಗಲ್ಲ ಸರ್, I do agree, but ಅದ್ರಲ್ಲಿ ಒಂದು ಪಾಯಿಂಟ್ ಇದೆ, ನೀವು ಅದನ್ನ ಬಹಿರಂಗವಾಗಿ ಹೇಳ್ತಾ ಇಲ್ಲ, ನಾನು ಅದನ್ನ ಬಹಿರಂಗವಾಗಿ ಹೇಳ್ತೀನಿ. ಮೇಲ್ವರ್ಗದ ಜನ ತಮ್ಮ ಜಾತಿಯನ್ನ ತುಂಬಾ ತುಂಬಾ ಧೈರ್ಯದಿಂದ ಮತ್ತು ತುಂಬಾ ಒಂದು ಒಂದು ಪ್ರತಿಷ್ಠೆಯಾಗಿ ಹೇಳ್ಕೊಳ್ತಾರೆ.
ಅದಕ್ಕೆ
ಅದೇ ನೀವು ಪರಿಶಿಷ್ಟ ಜಾತಿ ಸಮುದಾಯಕ್ಕೆ ಬಂದಂತ ಸಂದರ್ಭದಲ್ಲಿ ಬಹಿರಂಗವಾಗಿ ತಮ್ಮ ಜಾತಿಯನ್ನ ಅವರು ಹೇಳ್ಕೊಳ್ಳೋದಕ್ಕೆ ಹಿಂಜರಿತಾರೆ because of discrimination.
ಅದಕ್ಕೆ ಹೇಳಿದ್ದು. ಈಗ S, ಅದಕ್ಕೆ ಎಲ್ರದ್ದು ತಪ್ಪಿದೆ ಅಂತ ನಾನು ಹೇಳಿದ್ದು.
Hmm hmm
ಮೇಲ್ವರ್ಗದವ್ರದ್ದು ತಪ್ಪಿದೆ, ಇವ್ರದ್ದು ಇದೆ. ನೀವು ಸಾರ್ವಜನಿಕವಾಗಿ ಯಾವುದೇ ಒಬ್ಬ ವ್ಯಕ್ತಿಯನ್ನು ಕೇಳಿದ್ರೆ ಒಂದು ಮೂರ್ನಾಲ್ಕು ಜಾತಿಯವ್ರು ಬಿಟ್ಟರೆ ಬೇರೆಯವರು ತಮ್ಮ ಜಾತಿ ಹೆಸರನ್ನ ಹೇಳ್ಕೊಳ್ಳಲ್ಲ.
hmm correct, ಎಲ್ಲರೂ ಕಾರಣ.
ಅದಕ್ಕೆ ನಾವು ಸೇರಿದಂತೆ ಎಲ್ರದ್ದು ತಪ್ಪಿದೆ.
ಹ್ಮ್
ಹೀಗಾಗಿ ನಿಮಗೆ ಸಾರ್ವಜನಿಕವಾಗಿ ಇಂಥ ಜಾತಿಯವರು ಇಷ್ಟಿದ್ದಾರೆ ಅಂತ ಹೇಳಕ್ಕೆ ಬರಲ್ಲ. ಆದರೆ ಸರ್ಕಾರ ಹೇಳ್ಬೋದಿತ್ತು. ಈಗ ಸರ್ಕಾರ ಕಾಂತರಾಜ್ ವರದಿ, ಅದು ಸಮಿತಿ, ಅದು ಆಯೋಗ ಅಲ್ಲ, ಆಯೋಗದಿಂದ ನೇಮಿಸಿರುವಂಥ ಒಂದು ಸಮಿತಿ.
ಹ್ಮ್ ಹ್ಮ್
ಕಾಂತರಾಜ್ ಸಮಿತಿಯವ್ರು ಕೊಟ್ಟಿರೋ ಪ್ರಕಾರ ಹೋದರೆ ಅದು ನಂಬೋದಕ್ಕೆ ಅರ್ಹತೆ ಇಲ್ಲದೆ ಇರುವಂಥ ಒಂದು ವರದಿ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್
ಜೊತೆಗೆ ಇದು ಹೇಗಿದೆ ಅಂತ ಹೇಳಿದ್ರೆ ಇದ್ರ ಮೂಲ ಹೇಳ್ಬಿಡ್ತೀನಿ.
ಹ್ಮ್
ಹಿಂದೆ ಪೂರ್ವ ಕಾಲದಲ್ಲಿ ಯಾರೋ ಒಬ್ಬ ಮನು ಅನ್ನುವಂಥ ಒಬ್ಬ ವ್ಯಕ್ತಿ ತನಗೆ ಬೇಕಾದಂಥವ್ರನ್ನ ಸೇರಿಸ್ಕೊಂಡು ಒಂದು ಮನುಸ್ಮೃತಿ ಅಂತ ಬರೆದ.
ಹ್ಮ್ ಹ್ಮ್ ಹ್ಮ್
ಶೂದ್ರರು ಹಾಗಿರಬೇಕು, ಶೂದ್ರರು ಹೀಗಿರಬೇಕು.
ಹ್ಮ್
ಅಲ್ಲಿ ಶೂದ್ರ ರೆಪ್ರೆಸೆಂಟೇಷನ್ನೇ ಇಲ್ಲ.
ಹ್ಮ್
ಅವನ ಇಷ್ಟ ಬಂದಾಗ ಅವ್ನು ಬರ್ಕೊಂಡು ಹೋಗ್ಬಿಟ್ಟ.
ಹ್ಮ್
ಈ 2025ರಲ್ಲಿ ಕಾಂತರಾಜ್ ವರದಿ ಬಂದು ಆಧುನಿಕ ಮನುಸ್ಮೃತಿ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಈ ಯಾರು ಇದನ್ನು ತಯಾರು ಮಾಡಿದ್ದು?
ಹ್ಮ್ ಹ್ಮ್ ಹ್ಮ್
ಕಾಂತರಾಜ್ ಅವರು, ಹಿಂದುಳಿದ ವರ್ಗದವರು. ಅವರ 6 ಜನ ಸದಸ್ಯರು ಯಾರು?
ಹ್ಮ್ ಹ್ಮ್
ಅತ್ಯಂತ ಹಿಂದುಳಿದ ವರ್ಗದವರು. ಅಲ್ಲೊಂದು ಮಹಿಳೆ ಪ್ರಾತಿನಿಧ್ಯನೂ ಇಲ್ಲ.
ಹ್ಮ್
ಜೊತೆಗೆ ಅವ್ರ ಕೆಲಸ ಏನು?
ಇದಾರಲ್ಲ ಸರ್, ಶಾರದಾ ನಾಯ್ಕ ಅವ್ರು ಇದ್ದಾರಲ್ಲ ಸರ್, ಶಾರದಾ ನಾಯ್ಕ ಅವರು.
ಅಲ್ಲಲ್ಲ, ಒಂದು ನಿಮಿಷ, ಒಂದು ನಿಮಿಷ. ಅತ್ಯಂತ ಹಿಂದುಳಿದ ವರ್ಗದ 6 ಜನ ಸೇರ್ಬಿಟ್ಟು ಮುಂದುವರಿದ ಜನಾಂಗ, ಅಲ್ಪಸಂಖ್ಯಾತರು ಎಲ್ಲರನ್ನೂ ಕೂಡ ಸರ್ವೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಆ ಸಮಿತಿಯಲ್ಲಿ ಒಬ್ಬ ಮುಸಲ್ಮಾನ, ಒಬ್ಬ ಒಕ್ಕಲಿಗ, ಒಬ್ಬ ಲಿಂಗಾಯತರನ್ನ ನೇಮಿಸೋದಕ್ಕೆ ಏನು ತೊಂದರೆ ಇತ್ತು?
ಸರ್, ನಾನು ಡಿಫರ್ ಆಗ್ತೀನಿ ಸರ್, ಚಿಕ್ಕ ಇಲ್ಲ ಸರ್, ಒಂದು ನಿಮಿಷ, ಈಗ ಒಂದು ಸೆಕೆಂಡ್ ಸರ್.
ಅಲ್ಲ, ಇದಕ್ಕೆ ಉತ್ತರ ಕೊಡಿ, ಡಿಫರ್ ಆಮೇಲೆ ಆಗಿ.
ಯಾಕೆ ಅಂತಂದರೆ ಈಗ ಸರ್ ಒಬ್ಬ ಜಡ್ಜ್ ತಗೊಳ್ಳಿ, ಒಬ್ಬ ಶಿಕ್ಷಕ ತಗೊಳ್ಳಿ, ಅಥವಾ ಬೇರೆ ಒಬ್ಬ ಡಾಕ್ಟ್ರೇ ತಗೊಳ್ಳಿ ಸರ್.
ನೀವು
ಈಗ ಒಬ್ಬ ಜಡ್ಜು ಒಂದು ಸಮುದಾಯಕ್ಕೆ ಸೇರಿದ್ದಾನೆ ಅಂದ ಮಾತ್ರಕ್ಕೆ ಅವರು ಕೊಡುವಂತಹ ಜಡ್ಜ್ಮೆಂಟ್ ಏಕಪಕ್ಷೀಯವಾಗಿರುತ್ತೆ ಅಂತ ನೀವು ಹೆಂಗೆ ಅನ್ಕೋತೀರಿ?
ಇಲ್ಲಿ ನನ್ನನ್ನು ಅಲ್ಲ, ನಾನು ಒಬ್ಬ ಜಡ್ಜ್ ವಿರುದ್ಧ ಮಾತಾಡ್ತಿಲ್ಲ.
ಹಾ, ಅಥವಾ ಶಿಕ್ಷಕರೇ ಆಗಲಿ ಸರ್, ಅಥವಾ
ನೀವು ಇಡೀ ಪೀಠನೇ ಒಂದೇ ವರ್ಗದವ್ರು ಕೊಟ್ಬಿಟ್ರೆ, ಇಡೀ ಜಡ್ಜ್ಗಳ ಪೀಠವನ್ನೇ ಒಂದೇ ವರ್ಗದವ್ರು ಸೇರ್ಕೊಂಡ್ಬಿಟ್ರೆ ಆ ಪೀಠದಿಂದ ಅವರೇ ಹಿಂಜರಿಬೇಕು ನೈತಿಕತೆಯಿಂದ.
ಹಾಂ ಹಾಂ ಹ್ಞೂ ಹಾಂ
ಇಲ್ಲೇನಾಗಿದೆ, ಕಾಂತರಾಜ್ ಅವರು ಒಂದು ಹೇಳಿಕೆ ಕೊಡ್ಬೋದಿತ್ತು.
ಸರ್, ಆಯೋಗ ಯಾವುದು ಸರ್?
ಅಲ್ಲಲ್ಲ, ಒಂದು ನಿಮಿಷ, ಆಯೋಗ ರಚನೆ ಆದಾಗ ಹಿಂದುಳಿದ ವರ್ಗದ ಆಯೋಗ, ಹಿಂದುಳಿದ ವರ್ಗದಲ್ಲಿ
ಆಯೋಗ ಯಾವುದು ಸರ್ ಅದು? ಮತ್ತೆ ಹಿಂದುಳಿದ ವರ್ಗಗಳ ಆಯೋಗದಲ್ಲಿ ಹಿಂದುಳಿದ ವರ್ಗಗಳು ಇರದೆ ಇನ್ಯಾರು ಇರ್ತಾರೆ?
ಅಲ್ಲಲ್ಲ, ಹಾಗಿದ್ರೆ ನೀವು ಒಕ್ಕಲಿಗರನ್ನಾಗ ಸರ್ವೆ ಮಾಡಿದ್ರಿ, ಅದು ಮುಂದುವರಿದ ವರ್ಗ ಅಂತ ಮಾಡ್ಬಿಟ್ಟು ಮಾಡಿ.
ಹಾಂ, ಸರ್ವೆ ಮಾಡಿದ ತಕ್ಷಣ ಅವರು ತಮ್ಮ ಜಾತಿಯನ್ನೇ ವೈಭವೀಕರಿಸ್ತಾರೆ ಅಂತ ಹೆಂಗೆ ಹೇಳ್ತೀರಿ?
ಹಾಗಲ್ಲ, ನೀವ್ಯಾರು? ನಾನು ಕೇಳೋದು ನಿಮ್ಮ ಈಗ ಹಿಂದುಳಿದ ವರ್ಗಕ್ಕೂ ಒಕ್ಕಲಿಗರು ಸಂಬಂಧ ಇಲ್ಲ ಅಂದಮೇಲೆ ಒಕ್ಕಲಿಗರನ್ನ ಸರ್ವೆ ಮಾಡಕ್ಕೆ ನೀವ್ಯಾರು?
ಹ್ಮ್
ಸರ್ಕಾರದ ಇನ್ನೊಂದು ಇಲಾಖೆಯಿಂದ ಮಾಡಿಸಿ.
ಹ್ಮ್
ಒಕ್ಕಲಿಗರ ಅಭಿವೃದ್ಧಿ ಪ್ರಾಧಿಕಾರ ಇದೆ, ಅದರಿಂದ ಮಾಡಿಸಿ. ನೀವ್ಯಾರು ನನ್ನನ್ನು ಸರ್ವೆ ಮಾಡೋದಕ್ಕೆ?
ಅಂದ್ರೆ ಮೇಲ್ವರ್ಗದವರನ್ನ ಮೇಲ್ವರ್ಗದವರೇ ಮಾಡಬೇಕು, ಮೇಲ್ವರ್ಗದವರೇ ಮಾಡಬೇಕು, ಅಥವಾ ಹಿಂದುಳಿದವರು ಮತ್ತು ಕೆಳವರ್ಗ ಅಲ್ಲ ಸರ್, ನಿಮ್ಮ ವಾದ ಹಾಗೆ ಇದೆ ಸರ್.
ಹಂಗಲ್ಲ, ಅವಾಗ ಏನು ಮಾಡಬೇಕು ಹಂಗನ್ಬಿಟ್ಟು ಕೆಳವರ್ಗದ ಅಲ್ಲಲ್ಲ, ಈಗ ಆ ಪದ ನಾನು ಬಳಸಲ್ಲ, ಕೆಳವರ್ಗ ಅನ್ನೋ ಪದ ಬಳಸಲ್ಲ. ಮೇಲ್ವರ್ಗ ಅಲ್ಲದೆ ಇರೋರು ಅಲ್ಲ ಮೇಡಮ್, ಮೇಲ್ವರ್ಗ ಅಲ್ಲದೆ ಇರೋರು ಮೇಲ್ವರ್ಗದವ್ರನ್ನ ಹೆಂಗ್ ಸರ್ವೆ ಮಾಡ್ತಾರೆ?
ಹಾ, ಅಲ್ಲ ಅಂದ್ರೆ ಸರ್, ಮೇಲ್ವರ್ಗದವ್ರನ್ನ ಮೇಲ್ವರ್ಗದವರು, ಕೆಳವರ್ಗದವ್ರನ್ನ ಕೆಳವರ್ಗದವರೇ ಮಾಡಬೇಕು ಅಂತ ರೂಲ್ಸ್ ಮಾಡ್ಬೇಕಾ?
ಈಗ ನನ್ನ ಬಗ್ಗೆ, ಈಗ ಅಲ್ಲಲ್ಲ, ನನ್ನ ಬಗ್ಗೆ ನೀವುಗಳು ಚರ್ಚೆ ಮಾಡುವಾಗ ನನ್ನ ಅಭಿಪ್ರಾಯ ಕೇಳಬೇಕಲ್ವಾ?
ಹಂಗಲ್ಲ ಸರ್, ನಾನು ನೀವು ನನಗೆ ಹಂಗಲ್ಲ ಸರ್.
ನೀವು ಬಂದ್ಬಿಟ್ಟು ನನ್ನ ಬಗ್ಗೆ ನಾನು ಒಳ್ಳೆಯವನ ಕೆಟ್ಟವನ ಅಂತ ನೀವು ಜಡ್ಜ್ಮೆಂಟ್ ಕೊಟ್ರೆ ಆಗ ನಾನೇನು ಅಂದರೆ, ಹಿಂದೆ ಮನುಸ್ಮೃತಿ ಕಾಲದಲ್ಲಿ ಇತ್ತಲ್ಲ, ಎಲ್ಲ ಸೇರ್ಕೊಂಡು ಶೂದ್ರನ್ನ ನಮ್ಮನ್ನು ತುಳಿದ್ರಲ್ಲ, ಅಂದ್ರೆ ಅವ್ರು ಹೇಳಿದ್ರು ಇವನು ಹಿಂಗಿರ್ಬೇಕು, ಅವ್ನು ಹಂಗಿರ್ಬೇಕು, ಇವನು ಮಡಕೆ ಕಟ್ಕೋಬೇಕು, ಇವನು ಉಗಿಬಾರ್ದು, ಅವನು ಯಾರು?
ಹಾ ಹ್ಮ್ ಹ್ಮ್ ಹ್ಮ್
ಈಗ ಅದನ್ನೇ ನಾವೆಲ್ಲ ಪ್ರಶ್ನೆ ಮಾಡ್ತಿದೀವಲ್ವಾ?
ಹ್ಮ್ ಹ್ಮ್
ಅದೇ ಥರ ಈಗ ಕಾಂತರಾಜ್ ನಾವು ಕೇಳೋದು ಇಷ್ಟೇನೆ, ನೀವು ವರದಿ ಕೊಟ್ಟಿದ್ದೀರಾ, ಸರಿನೋ ತಪ್ಪೋ ಆಮೇಲೆ ಚರ್ಚೆ ಮಾಡೋಣ.
ಹ್ಮ್ ಹ್ಮ್
ಮೂಲಭೂತವಾಗಿ ನಿಮಗೆ ನೈತಿಕತೆ ಇದೆಯಾ ಅಂದ್ರೆ ನೀವೆಲ್ಲರೂ ಸೇರ್ಬಿಟ್ಟು ಲಿಂಗಾಯತರು ಇಷ್ಟಿದ್ದಾರೆ, ಒಕ್ಕಲಿಗರು ಇಷ್ಟಿದ್ದಾರೆ, ಬ್ರಾಹ್ಮಣರು ಇಷ್ಟಿದ್ದಾರೆ, ನೀವ್ಯಾರು?
ಹ್ಮ್ For the first time sir, ಚಿಕ್ಕರಂಗೇಗೌಡರು ನಾನು ವಾದ ವಿವಾದಕ್ಕೆ ಇಳಿಯುವಂಥ ಸಾಧ್ಯತೆ ಇದೆ ಅಂತ ಅನ್ಸುತ್ತೆ. ಯಾಕೆ ಅಂದರೆ ಸರ್, ನೀವು ಹೇಳ್ತಾ ಇರೋದ್ರ ಅರ್ಥ ಹೇಗಿದೆ ಅಂತಂದರೆ, ನೀವು ಕೆಳವರ್ಗದವರು ಮೇಲ್ವರ್ಗದವರನ್ನ ಗಣತಿ ಮಾಡೋದಕ್ಕೆ ನೀವು ಯಾರು ಅಂತ ಕೇಳಿದ್ರೆ ಸರ್, it's called discrimination.
ನಾನಿಲ್ಲಿ ಇನ್ನೊಂದು ಹೇಳ್ಬಿಡ್ತೀನಿ, ಕೆಳವರ್ಗ ಅಂತ ಹೇಳ್ತಾ ಇಲ್ಲ.
ಇದನ್ನೇ ನಾನು ಹೇಳ್ತೀನಿ. ಇದನ್ನ ಹಾಂ,
ಈಗಿನ ಪರಿಸ್ಥಿತಿ ಹೇಗಿದೆ ಅಂದರೆ, ಈಗ ನನ್ನನ್ನು ಜಾತಿವಾದಿ ಮಾಡುವಂಥ ಮಟ್ಟಕ್ಕೆ ಈ ಕಾಂತರಾಜ್ ವರದಿ ಬಂದ್ಬಿಡ್ತು. ಯಾವತ್ತೂ ಕೂಡ ನಾನು ಜಾತಿ ವೇದಿಕೆನಲ್ಲಿ ಕಾಣಿಸ್ಕೊಂಡವನಲ್ಲ.
ನಾನು ಯಾವತ್ತೂ ಈ ಥರ ನೀವು ಮಾತಾಡಿದ್ ಕೇಳಿಲ್ಲ.
ಅಲ್ಲ, ಒಂದು ನಿಮಿಷ, ಅಲ್ಲ, ಈಗ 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 ಏನಾಗಿದೆ, ಇಡೀ ಸಮಾಜ ಇಬ್ಬಾಗ ಆಗೋ ಮಟ್ಟಕ್ಕೆ ಕಾಂತರಾಜ್ ವರದಿ ಬಂತು.
This is the first time ನಾನು ಕೇಳ್ತಾ ಇರೋದು. ಹ್ಮ್ ಹ್ಮ್
ಕಾಂತರಾಜ್ ವರದಿ ಕೊಟ್ಟರು ಅಂತ, ಕಾಂತರಾಜ್ ಸಮಿತಿ ಕೊಟ್ಟರು ಅಂತ ಗೈಡ್ಲೈನ್ಸ್ ನೋಡ್ಬಿಟ್ರೆ, ನಾನು ಇದು ನಿನ್ನೆ ಮೊನ್ನೆ ವಿರೋಧಿಸ್ತಾ ಇಲ್ಲ, ಎಲ್ಲ ವೇದಿಕೆಗಳಲ್ಲಿ ಸುಮಾರು 5-6 ವರ್ಷದಿಂದ ನಾವು ವಿರೋಧಿಸ್ತಾ ಇದ್ದೀವಿ.
ಹ್ಮ್ ಹ್ಮ್
ಮೊದಲನೇದಾಗಿ ಕೊಟ್ಟಿರೋ ಗೈಡ್ಲೈನ್ ಸರಿ ಇಲ್ಲ. ಎರಡನೇದು, ಹಿಂದುಳಿದ ವರ್ಗದ ಆಯೋಗದಲ್ಲಿರುವಂಥ ಜಾತಿಗಳ ಪಟ್ಟಿ ಇದೆಯಲ್ಲ, ನಗು ಬರುತ್ತೆ. ಗೌಡ ಅಂತ ನೀವು 1,50,000 15 ಲಕ್ಷನೋ ನೀವು ತೋರಿಸಿದ್ರ. ಗೌಡ ಅನ್ನೋದು ಒಕ್ಕಲಿಗರಲ್ಲೂ ಇದೆ, ಲಿಂಗಾಯತರಲ್ಲಿದೆ, ಬ್ರಾಹ್ಮಣರಲ್ಲಿದೆ, ಕುರುಬ್ರಲ್ಲಿದೆ, ಆಮೇಲೆ ತಿಗಳರಲ್ಲಿದೆ, ಗೊಲ್ಲರಲ್ಲಿದೆ. ನೀವು ಅದನ್ನು ಒಂದು ಜಾತಿ ಅಂತ ಹೆಂಗ್ ನಿರ್ಧಾರ ಮಾಡಿದ್ರೆ? ಕುಲಶಾಸ್ತ್ರಿ ಅಧ್ಯಯನ ಮಾಡ್ದೇನೆ ಹಿಂದುಳಿದ ವರ್ಗದಲ್ಲಿ ಎಲ್ಲರನ್ನೂ ಸೇರಿಸ್ಬಿಟ್ಟಿದಾರ.
ಹ್ಮ್ ಹ್ಮ್
ನಾನು ನೋಡ್ತಾ ಇದ್ದೀನಿ ಲಿಸ್ಟ್ಗಳು, GOWADA Gowda, GOUDA Gowda, ಆಮೇಲೆ ಒಕ್ಕಲಿಗ ಗೌಡ, ಗೌಡ ಒಕ್ಕಲಿಗ.
ಹ್ಮ್
ಇದು ಏನಿದು ಅಂದರೆ, ಹಿಂದುಳಿದ ವರ್ಗದ ಆಯೋಗದಲ್ಲಿ ಸರಿಯಾಗಿ ನಮ್ಮ ಭಾರತೀಯ ಸಮಾಜದ ಜಾತಿಯ ವ್ಯವಸ್ಥೆ ಹೇಗಿದೆ ಏನು ಅನ್ನೋದು ಕುಲಶಾಸ್ತ್ರೀಯ ಅಧ್ಯಯನ ನಡೆದಿಲ್ಲ. ಅದನ್ನೇ ಇಲ್ದೇನೆ ನೀವು ಅಂದರೆ ಮೇಷ್ಟ್ರಿಗೆ ಅವನಿಗೆ ಗ್ರಾಮರ್ ಗೊತ್ತಿಲ್ಲ, ಅವನು ಊರಿಗೆಲ್ಲ ವ್ಯಾಕರಣ ಕಲಿಸ್ತಾ ಇದ್ದಾನೆ.
ಅಲ್ಲ ಸರ್,
ಮೊದಲು ನೀವು ಅದನ್ನು ಸರಿಪಡಿಸ್ಕೊಳ್ಳಿ.
ಈಗ ಈ ಒಂದು ಸಮಿತಿಯ ಸದಸ್ಯರುಗಳು ಹೋಗಿ ಒಬ್ಬ ವ್ಯಕ್ತಿಯನ್ನ ತಮ್ಮ ಜಾತಿಯನ್ನ ಕೇಳಲಾಗಿ ಅವ್ರಿಗೆ ಹೇಳಿದಂತಹ ಜಾತಿಯನ್ನ ಜಸ್ಟ್ ನಮೂದಿಸಿದ್ದಾರೆ ಅಷ್ಟೇ.
ನಾನು ಕೇಳೋದಿಷ್ಟೇ, ನೀವು ಹಿಂದುಳಿದ ವರ್ಗ ಅಲ್ಲ ಮೇಡಮ್, ಇಲ್ಲ, ನೀವು ನನ್ನ ಈ ಪ್ರಶ್ನೆಗೆ ಉತ್ತರ ಕೊಡಲಿಲ್ಲ.
ಅದಕ್ಕೆ ಅಧಿಕೃತವಾಗಿ ನೀವು ಎಸ್
ಹಿಂದುಳಿದ ವರ್ಗದ ಆಯೋಗದವರು ಇದನ್ನು ಆಯ್ಕೆ ಮಾಡೋದು, ಈ ಕೆಲಸ ಮಾಡೋದಲ್ವಾ?
ಹ್ಮ್
ಹಿಂದುಳಿದ ವರ್ಗದ ಆಯೋಗದ ಪಟ್ಟಿಯಲ್ಲಿ ಒಕ್ಕಲಿಗ ಜಾತಿನೂ ಇದೆ, ಲಿಂಗಾಯತರ ಜಾತಿನೂ ಇದೆ.
ಹ್ಮ್ ಹ್ಮ್
ನೀವು ಅವ್ರನ್ನ ಒಂದಿಬ್ಬರನ್ನ ಯಾಕೆ ಸದಸ್ಯನ ತಗೊಂಡಿಲ್ಲ? ಅಲ್ಲೇ ನೀವು ಪೂರ್ವಗ್ರಹ ಪೀಡಿತರಾಗಿ ಅಲ್ಲಿಂದನೇ ನೀವು ಪ್ಲಾನ್ ಹಾಕೊಂಡು ಅಲ್ಲೇ ನೀವು ಮನುಸ್ಮೃತಿ ಆ ಕಾಲದಲ್ಲಿ ಅವನೇನು ಮಾಡ್ದ ಅದನ್ನು ಈಗ ಮಾಡೋಣ ಅಂತ ನೀವು ಬಂದಿದ್ದೀರಾ.
ಆಲ್ ರೈಟ್ ಸರ್, ತಮ್ಮ ಪ್ರಕಾರ ಆಯಾ ಜಾತಿಯ ಜಾತಿಯ ಗಣತಿಯನ್ನ ಅಥವಾ ಆಯಾ ಜಾತಿಯ ಲೆಕ್ಕಾಚಾರವನ್ನ ಆಯಾ ಜಾತಿಯ ಸಮುದಾಯದವರೇ ಕೊಡಬೇಕು ಅನ್ನೋದು ತಮ್ಮ ಅಭಿಪ್ರಾಯನಾ?
ಇಲ್ಲ, ತಪ್ಪು ತಪ್ಪು ತಪ್ಪು. ಆಯಾ ಜಾತಿಯ ಪ್ರತಿನಿಧಿನೂ ಇರಬೇಕು.
ಹಾ ಹಾ ಹಾ
ನಾನು ಹೇಳ್ತಾ ಇರೋದು ಆಯಾ ಜಾತಿಯ ಪ್ರತಿನಿಧಿನೂ ಇರಬೇಕು. ಇಲ್ಲಾಂದ್ರೆ ಯಾವ ಜಾತಿಯವರು ಬೇಡ, ಹೊರಗಡೆಯವ್ರು ಕರ್ಕೊಂಬನ್ನಿ ಔಟ್ಸೋರ್ಸಿಂಗ್ ಅಂತ.
ಹ್ಮ್
ಅಂದರೆ ಈ karnataka ದಲ್ಲಿ ಇಲ್ದಿರೋ ಯಾವುದಾದ್ರೂ ಒಂದು ಜಾತಿಯವರು, ಅದಕ್ಕೆ ಅಲ್ವಾ ನಾವು
ಹಂಗೆ ಸರ್, ನಮ್ಮನ್ನೇ ನಾವು ನಂಬಲಿಲ್ಲ ಅಂದ್ರೆ ಹೆಂಗೆ ಸರ್?
ಈಗ ಅಲ್ಲ ನಿಮ್ಮನ್ನು ಈಗ
ಓನ್ಲಿ because of ಜಾತಿ ಜಾತಿಗಳ ನಡುವಿನ ಈ ಒಂದು ಜನಸಂಖ್ಯೆಯ.
ಮೇಡಮ್ ಯಾರು ಯಾರನ್ನು ನಂಬೋ ಪರಿಸ್ಥಿತಿಲಿ ಈಗಿಲ್ಲ. ಆ ಮಟ್ಟಕ್ಕೆ ನಮ್ಮ ಸಮಾಜ ಅಧ್ವಾನ ಆಗ್ಬಿಟ್ಟಿದೆ.
All right, yes.
ಈಗ ಹೈಕೋರ್ಟ್ಗಳಲ್ಲಿ ಚೀಫ್ ಜಸ್ಟಿಸ್ ಅಂತ ನಮ್ಮ ರಾಜ್ಯದವ್ರ ನೇಮ್ಸಲ್ಲಿ ಯಾಕೆ ಹೇಳಿ, ಹೊರಗಡೆಯವ್ರನ್ನೇ ತರ್ತಾರೆ ಯಾಕೆ ಹೇಳಿ?
Hmm hmm
ಇವನು ಯಾವುದೋ ವಿಷಯದಲ್ಲಿ ಬಯಾಸಡಾಗ್ತಾನೆ, ಆ ಕಾರಣಕ್ಕೋಸ್ಕರ ಹೊರಗಡೆ ರಾಜ್ಯದವ್ರು ಬರಲಿ ಅಂತಾರಲ್ಲ.
hmm
ಹಾಗೆ ಈ ಭಾರತೀಯ ನಮ್ಮ ವ್ಯವಸ್ಥೆಯಲ್ಲಿರೋ ಜಾತಿ ಅಲ್ಲದೆ ಇರೋರು ಕರ್ಕೊಂಬಂದು ನೀವು ಸರ್ವೆ ಮಾಡಿಸ್ತೀರಾ?
ಬಟ್ ಒಂದಂತೂ ಸತ್ಯ ಸರ್, ಈಗ ನೀವು ಈ ಜಾತಿಯವರು ಆ ಜಾತಿ ಪ್ರತಿನಿಧಿನ ನಂಬಲ್ಲ, ಈ ಜಾತಿಯವರು ಅವ್ರನ್ನ ನಂಬಲ್ಲ ಅಂತ ನಿಮ್ಮ ನಿಮ್ಮ ಜಾತಿಯವರೇ ಬೇಕು ಅಂತ ಅನ್ನೋದಾದ್ರೆ ಸರ್, ಇಡೀ ವ್ಯವಸ್ಥೆಯನ್ನ ಕೂಡ ಒಂದೊಂದು ಜಾತಿಗೆ ಒಂದೊಂದು ಒಂದೊಂದು ರೀತಿಯಾದಂತ
ಇಲ್ಲಿ ನೀವು ಅರ್ಥ ಮಾಡ್ಕೊಂತ ಇಲ್ಲ. ನೀವು ಒಂದೇ ವರ್ಗದವ್ರು ಯಾಕೆ ಸೇರಿದ್ದೀರಾ ಮೇಡಮ್? ರಾಧಾ ಮೇಡಮ್, ನೀವು ಒಂದೇ ಜಾತಿಯವ್ರನ್ನ ಯಾಕೆ ಆಯ್ಕೆ ಮಾಡಿದ್ರಿ? ಒಂದೇ ವರ್ಗದವ್ರನ್ನ.
ಇಲ್ಲ, ಕಾರಣ ನೋಡಿ, ಕಾರಣ ಇಷ್ಟೇ
ಹಿಂದುಳಿದ ವರ್ಗಗಳ ಆಯೋಗದಲ್ಲಿ ಹಿಂದುಳಿದ ವರ್ಗಗಳ ಇರ್ತವೆ ಸರ್.
ಅಲ್ಲ.
ಹಾ
ವೀರಶೈವ ಲಿಂಗಾಯತ ಅಂದ್ರೆ ವೀರಶೈವ ಲಿಂಗಾಯತರಿಗೆ ಗೊತ್ತಿರುತ್ತೆ
ಅಲ್ಲಿ ಯಾವ್ಯಾವ ಜಾತಿ ಇದೆ
ಹಾ
ಅಲ್ಲಿ ಜಾತಿಯಲ್ಲಿ ಉಪಪಂಗಡಗಳು ಎಷ್ಟು ಮತ್ತು ನಮ್ಮ ಸಮುದಾಯ ಯಾವ ಭಾಗದಲ್ಲಿ ಎಷ್ಟಿದೆ ಅಂತ.
ಸರ್? ಒಂದೇ ಒಂದು ನಿಮಿಷ, ತಪ್ಪು ತಿಳ್ಕೊಬೇಡಿ, ಒಂದು ನಿಮಿಷ.
ಈಗ ಸರ್ ನೀವು ನೋ I ಡಿಫರ್.
ಇಂದು ನೀವು ಇಲ್ಲಿ
ಯಾಕೆಂದ್ರೆ ಸರ್, ಈಗ ಉದಾಹರಣೆಗೆ ದ್ವಾರಕಾನಾಥ್ ಅವ್ರನ್ನ ಕೇಳಿ ನೀವು, ನಿಮ್ಗೆ ಲಿಂಗಾಯತರಲ್ಲಿ ಎಷ್ಟು ಪಂಗಡಗಳಿವೆ, ನಿಮಗೆ ಒಕ್ಕಲಿಗರಲ್ಲಿ ಎಷ್ಟು ಪಂಗಡಗಳಿವೆ, SC ಅಲ್ಲಿ ಎಷ್ಟಿದಾವೆ, ST ಅಲ್ಲಿ ಎಷ್ಟಿದಾವೆ, ಎಲ್ಲಾ ರೀತಿಯಂತ ಮಾಹಿತಿ ಅವ್ರು ಅಧ್ಯಯನ ಮಾಡಿದ್ದಾರೆ.
ನೀವು ನನ್ನ ಪ್ರಶ್ನೆಗೆ ಉತ್ತರ ಕೊಡಿ ದಯವಿಟ್ಟು.
ಅದರ ಅರ್ಥ ಒಂದ್ ನಿಮಿಷ ಸರ್, ನಾನು ಅವ್ರಿಗೆ ಹೇಳ್ತೀನಿ, ನಾನು ಕೊಡ್ತೀನಿ ಸರ್.
ಅಲ್ಲ, ಅಧ್ಯಯನ ಮಾಡಿದ್ರೆ ಅಲ್ಲಿ ಉಪಜಾತಿಗಳು
ಅಧ್ಯಯನ ಮಾಡಿದ್ದಾರೆ, ಅದರ ಅರ್ಥ ಆಯಾ ಆಯಾ ಜಾತಿ ಸಮುದಾಯಗಳ ಲೆಕ್ಕಾಚಾರನ ಆಯಾ ಜಾತಿ ಸಮುದಾಯದವರೇ ಕೊಡಬೇಕು ಅಂತ ಏನಿಲ್ಲ.
ಇಲ್ಲ, ನಾನು ಹಂಗೆ ಹೇಳ್ತಾ ಇಲ್ಲ,
ಅಲ್ಲ ನೋಡಿ, ನೀವು ಲಿಂಗಾಯತರಲ್ಲಿ ನೋಡಿ ಎಷ್ಟು
ಹಾ
ನಾನು ಹಂಗೆ ಹೇಳ್ತಾ ಇಲ್ಲ.
ಉಪಜಾತಿಗೆ ವೈಸ್ ಒಡೆದು ವೀರಶೈವ ಲಿಂಗಾಯತ ಬೇರೆ, ಲಿಂಗಾಯತ ಬೇರೆ, ಲಿಂಗಾಯತ ಬನ್ಜಿಗೆ ಬೇರೆ, ಲಿಂಗಾಯತ ನೊಣಬ ಬೇರೆ.
ಒಡೆಯದಲ್ರಿ ಸರ್, ಇವಾಗ ಬಂದು ಕೇಳ್ತಾರೆ, ಈಗ ನಿಮ್ಮನ್ನ ನಿಮ್ದು ಯಾವ ಜಾತಿ ಅಂತ ಕೇಳ್ತಾರೆ. ಬಂದು ಕೇಳಿದಾಗ ನಾನು ಪಂಚಮಸಾಲಿ ಅನ್ಬೋದು, ನಾನು ಲಿಂಗಾಯತ ಪಂಚಮಸಾಲಿ ಅಂತ ಅನ್ಬೋದು, ಅಥವಾ ನಾನು ಲಿಂಗಾಯತರು ಅನ್ಬೋದು, ಅಥವಾ ನಾನು ವೀರಶೈವರು ಅನ್ಬೋದು, ನಾನು ಬಣಜಿಗರು ಅನ್ಬೋದು, ನಾನು ಆದಿ ಬಣಜಿಗರು ಅಂತ ಅನ್ಬೋದು. So that is your choice. ನೀವು ಹೇಳಿದ್ದನ್ನ ದಾಖಲಿಸ್ತಾರೆ. So everybody has individual opinion about their caste ಅಲ್ವಾ?
ಹಾಗಿದ್ರೆ ಈಗ ಚಿಕ್ಕ.